ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕೇಳಿದ್ರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ ಇವರ ಪ್ರಾಯೋಜಿತ ಕಾರ್ಯಕ್ರಮ ಅಡಿಕೆ ಅರಿಕೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇಂದಿನ ವಿಷಯ ಅಡಿಕೆ ಕುರಿತು ತಾಂತ್ರಿಕ ಮಾಹಿತಿ. ಚರ್ಚೆಯಲ್ಲಿ ಭಾಗವಹಿಸಲಿದ್ದಾರೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರವರು ಇದ್ದಾರೆ. ಅವರಿಂದ ಇಂದು ಈ ವಿಷಯ ಕುರಿತು ಹೆಚ್ಚಿನ ಮಾಹಿತಿಯನ್ನು ಕೇಳೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಅಡಿಕೆ ಕುರಿತ ತಾಂತ್ರಿಕ ಮಾಹಿತಿ ಈ ವಿಚಾರದ ಕುರಿತು ತಾವು ಪ್ರಾರಂಭದಲ್ಲಿ ಸ್ಥೂಲವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾ, ನೋಡಿ, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಮುಖ್ಯವಾಗಿ ನಾವು ಈ ಮ್ಯಾಮ್ಕೋಸ್ಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದ್ರೆ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಅವರು ಪ್ರಾಯೋಜನೆ ಮಾಡಿ ರೈತರಿಗೆ ಅನುಕೂಲಕ್ಕಾಗಿ ಕೊಟ್ಟಿರುವುದು ಬಹಳ ಸ್ವಾಗತಾರ್ಹವಾದಂಥದ್ದು. ತಾವು ಹೇಳಿದ ಹಾಗೆ ಅಡಿಕೆ ಬಹಳ ಮುಖ್ಯವಾದಂಥ ಒಂದು ಪ್ಲಾಂಟೇಶನ್ ಬೆಳೆ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿದೆ. ಮತ್ತು ಇದರದ್ದು ನೀವು ಇತಿಹಾಸ ನೋಡಿದರೆ ಬಹಳ ಗ್ರಂಥಗಳಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಆಗಿದೆ. ಭಾರತೀಯ ಪರಂಪರೆಯಲ್ಲಿ ಇದು ಹಾಸುಹೊಕ್ಕಾಗ್ಬಿಟ್ಟಿದೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ನಾವು ಒಂದು ಹೇಳ್ತಾರೆ ಗಾದೆ ಮತ್ತು ಜನನದಿಂದ ಮರಣದವರೆಗೂ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸಹಿತ ಅಡಿಕೆ ಉಪಯೋಗ ಇದೆ. ಎಲೆ ಮತ್ತು ಅಡಿಕೆಯನ್ನ ಮಗು ಜನಿಸಿದಾಗ ಆಯಿತು, ಅದರ ವಿವಿಧ ಕಾರ್ಯಕ್ರಮಗಳಾಯಿತು, ಮದುವೆ ಸಮಾರಂಭಗಳಲ್ಲಾಯಿತು, ತದನಂತರದಲ್ಲಿ ಅಂತಿಮ ಕಾರ್ಯಕ್ರಮಗಳಲ್ಲಿ ಸಹಿತ ಈ ಎಲೆ ಅಡಿಕೆಯನ್ನ ನಾವು ಉಪಯೋಗ ಮಾಡೋದು ತಮಗೆಲ್ಲ ತಿಳಿದ ವಿಚಾರ. ನೋಡಿ, ಐದನೇ ಶತಮಾನದಲ್ಲಿ ಅಡಿಕೆ ಕೃಷಿಯ ಬಗ್ಗೆ ಉಪಯೋಗದ ಬಗ್ಗೆ ಕಾಳಿದಾಸ ರಘುವಂಶದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅದರಂತೆ ಈ ತಾಂಬೂಲವನ್ನ ಕೊಡುವಂತ ಸಂಪ್ರದಾಯ ಗುಪ್ತರ ಕಾಲದಲ್ಲಿ ಐತು ಅಂತ ಅನೇಕ ಉಲ್ಲೇಖಗಳು ಇದ್ದಾವೆ. ಮತ್ತೆ ಒಂದಿಲ್ಲ ಒಂದು ಭಾಗ ಅಡಿಕೆದು ಉಪಯೋಗ ಆಗ್ತದೆ. ತಮಗೆಲ್ಲ ನೋಡಿರ್ಬೋದು, ತಾವು ಹಳ್ಳಿಗಳಲ್ಲಿ ನಾವು ಅದನ್ನ ಕಾಂಡವನ್ನ ಚಿಕ್ಕ ಚಿಕ್ಕ ಮನೆಗಳು ಏನಾದರೂ ಶೆಡ್ ಕಟ್ಟಲಿಕ್ಕೆ ಅವನ್ನೆಲ್ಲ ಉಪಯೋಗ ಮಾಡ್ತಾರೆ. ಮತ್ತೆ ಸಿಂಗಾರ ಅಥವಾ ಹಿಂಗಾರವನ್ನ ದೇವರ ಪೂಜೆಗೆ ಬಹಳ ಮುಖ್ಯವಾದಂಥದ್ದು. ಮತ್ತೆ ಮರಮುಟ್ಟಾಗಿನೂ ಉಪಯೋಗ ಮಾಡ್ತೀವಿ. ಮತ್ತೆ ಸೋಗೆಗಳನ್ನ ತಟ್ಟೆ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತೀವಿ. ಇತ್ತೀಚೆಗೆ ತಮಗೆ ಗೊತ್ತಿದ್ದಾಗ ಪರಿಸರಕ್ಕೆ ಸ್ನೇಹಿ ಆದಂಥದ್ದು ಅಂದ್ರೆ ಆ ತಟ್ಟೆಯನ್ನ ಬೇರೆ ಈ ಪ್ಲಾಸ್ಟಿಕ್ ಅದೆಲ್ಲ ಬಹಳಷ್ಟು ಹಾನಿಕಾರಕ. ಈ ಅಡಿಕೆಯಿಂದ ಅಂದ್ರೆ ನೈಸರ್ಗಿಕವಾಗಿ ಇದು ಒಂದು ಸಸ್ಯಜನ್ಯ ಉತ್ಪನ್ನ ಆಗಿರೋದ್ರಿಂದ ಪರಿಸರಕ್ಕೆ ಹಾನಿ ಆಗದಂತೆ ಅದರಲ್ಲಿ ನಾವು ಎಲ್ಲ ಊಟವನ್ನ ಮಾಡಲಿಕ್ಕೆ, ತಿಂಡಿಯನ್ನು ತಿನ್ಲಿಕ್ಕೆ ಬಳಸ್ತಾ ಇದ್ವಿ. ಈಗೆಲ್ಲ ಅನೇಕರು ಅದನ್ನ ಬಳಸ್ತಾ ಇದ್ದಾರೆ. ಇನ್ನೊಂದು ಬಹಳ ಮುಖ್ಯ ವಿಚಾರ ಅಂದ್ರೆ ಸಿಪ್ಪೆ. ಸಿಪ್ಪೆಯನ್ನು ಸಹಿತ ಗೊಬ್ಬರವಾಗಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಒಟ್ಟಲ್ಲಿ ತಾವು ಹೇಳೋ ಪ್ರಕಾರವಾಗಿ ಪ್ರತಿಯೊಂದು ಹಂತದಲ್ಲೂ ಅಡಿಕೆ ಉಪಯೋಗ ಜಾಸ್ತಿನೇ ಇದೆ.
ಹೌದು ಸರ್.
ಅದರಲ್ಲೂ ಕೂಡ ಈ ಆರೋಗ್ಯ ಬಗ್ಗೆ ಮಾತಾಡಿದ್ರೆ ಅಡಿಕೆ ಆರೋಗ್ಯಕ್ಕೆ ಎಷ್ಟು ಉತ್ತಮ ಅಂತ ಹೇಳ್ತೀರಿ ಸರ್?
ಹಾ, ತಾವು ಹೇಳಿದ ಹಾಗೆ ನೋಡಿ, ನಮ್ಮ ಪೂರ್ವಜರು ಬಹಳ ವರ್ಷಗಳಿಂದ ಅಡಿಕೆಯನ್ನು ತಿಂತಾ ಬಂದಿದ್ದಾರೆ. ಅವ್ರಿಗೆ ಯಾವುದೂ ರೋಗ ಮತ್ತು ತೊಂದರೆಗಳು ಕಾಣಿಸ್ಕೊಡ್ಲಿಲ್ಲ. ಇದು ಆಯುರ್ವೇದದಲ್ಲಿ ಸಹಿತ ಇದು ಸಾಕಷ್ಟು ಉಲ್ಲೇಖ ಇದೆ. ಸೋಮದೇವನ ಕಥಾ ಸರಿತ್ಸಾಗರದಲ್ಲಿ ಅಡಿಕೆ ಪಂಚಫಲಗಳಲ್ಲಿ ಸಹಿತ ಒಂದು ಅಂತ ಹೇಳ್ತಾರೆ. ಮತ್ತು ಅಡಿಕೆ ಅನೇಕ ಔಷಧೀಯ ಗುಣಗಳು ವಾಗ್ಭಟ ನಾಲ್ಕನೇ ಶತಮಾನದಲ್ಲೇ ಇದರ ಒಂದು ಉಲ್ಲೇಖವನ್ನು ಮಾಡಿದ್ದಾರೆ. ಮತ್ತು ಆಯುರ್ವೇದದಲ್ಲಿ ಅಡಿಕೆ ಈ ಜಠರ ರೋಗಗಳ ನಿವಾರಣೆಗೆ, ಕರುಳು ರೋಗಗಳ ನಿವಾರಣೆಗೆ, ಚರ್ಮ ರೋಗ, ಕೆಮ್ಮು ಮತ್ತು ಹೊಟ್ಟೆಯಲ್ಲಿರುವಂಥ ಕ್ರಿಮಿಗಳ ನಿರ್ಮೂಲನೆಗಾಗಿಯೂ ಸಹಿತ ಈ ಅಡಿಕೆಯನ್ನು ಉಪಯೋಗಿಸುವುದು ಆಯುರ್ವೇದದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಮತ್ತು ನಮಗೆ ಸಾಮಾನ್ಯವಾಗಿ ನಾವು ಮನೆಗಳಲ್ಲಿ ಈ ಸಮಾರಂಭಗಳಲ್ಲಿ ಬೋರಿ ಭೋಜನ ಅಂತ ಹೇಳ್ತೀವಿ. ಚೆನ್ನಾಗಿ ಊಟ ಮಾಡಿದಾಗ ಎಲ್ಲ ಅಡಿಕೆ ಹಾಕಿದ್ರೆ ನಾವು ತಿಂದಿದ್ದ ಆಹಾರ ಬೇಗ ಜೀರ್ಣ ಆಗ್ತದೆ ಅಂತ ಇದೆ, ಅದು ಸತ್ಯನೂ ಕೂಡ.
ಹೌದು.
ಹಾಗಾಗಿ ನಮ್ಮ ಪರಂಪರೆಯಲ್ಲಿ ನಾವು ಒಳ್ಳೆ ಊಟ ಮಾಡಿದಾಗ ತದನಂತರದಲ್ಲಿ ಎಲೆ ಅಡಿಕೆ ಕೊಡುವಂಥ ಪರಿಪಾಠವನ್ನು ಈಗಲೂ ಸಹಿತ ನಾವು ಇಟ್ಕೊಂಡಿದ್ದೀವಿ.
ಜೊತೆಗೆ ಸರ್, ಆರೋಗ್ಯಕ್ಕೆ ಸಂಬಂಧಪಟ್ಟಂತಾಯಿತು. ಕ್ಷೇತ್ರಗಳ ಬಗ್ಗೆ ಮಾತಾಡೋದ್ರೆ ಅಡಿಕೆ ಕ್ಷೇತ್ರ ಎಲ್ಲೆಲ್ಲಿ ತನಕ ಇದೆ ಅಂತ?
ಹಾ, ತಾವು ಬಹಳ ಉತ್ತಮ ಪ್ರಶ್ನೆಯನ್ನ ಕೇಳಿದ್ರಿ. ಈಗ ಅಡಿಕೆ ರೇಟ್ ಜಾಸ್ತಿ ಆದಂಗೆ ಇದ್ರದ್ದು ಕ್ಷೇತ್ರ ಸಾಕಷ್ಟು ಜಾಸ್ತಿ ಆಗ್ತಾ ಇದೆ. ನಾವು ಅಧ್ಯಯನ ಮಾಡಿದ ಪ್ರಕಾರ ಹದಿನೈದು ವರ್ಷಗಳಲ್ಲಿ ಇದ್ರದ್ದು ಎರಡೂವರೆ ಪಟ್ಟು ಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗಿದೆ. ಮತ್ತೆ ಕರ್ನಾಟಕದಲ್ಲಿ ಸಾಂಪ್ರದಾಯಿಕ ಜಿಲ್ಲೆಗಳಿದ್ದು ಮೊದಲು ಅಂತಂದ್ರೆ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಕೊಡಗು ಇವೆಲ್ಲ ಸಾಂಪ್ರದಾಯಿಕ ಜಿಲ್ಲೆಗಳು ಅಂತ ಹೇಳ್ತೀವಿ. ಆದ್ರೆ ಇತ್ತೀಚೆಗೆ ಹೌದು, ಮೊದಲಿನಿಂದ ಬಹಳ ವರ್ಷಗಳಿಂದ ಇಲ್ಲಿ ಅಡಿಕೆಯನ್ನು ಬೆಳೀತಾ ಇದ್ರು.
ಇಲ್ಲಿ ಬೆಳೀತಾನೆ ಇದ್ರು.
ಇತ್ತೀಚೆಗೆ ಏನಾಗಿದೆ, ಧಾರಣೆ ಚೆನ್ನಾಗಿರೋದ್ರಿಂದ ಇದು ಅಸಾಂಪ್ರದಾಯಿಕ ಜಿಲ್ಲೆಗಳಿಗೂ ಸಹಿತ ಇದು ವ್ಯಾಪಿಸ್ಕೊಂಡ್ಬಿಟ್ಟಿದೆ ಬಹಳಷ್ಟು. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಆದರೆ ಮುಖ್ಯವಾಗಿ ಬೆಳೆಯೋರು ಕರಾವಳಿ ಪ್ರದೇಶ, ಗುಡ್ಡಗಾಡು ಪ್ರದೇಶ ಮತ್ತೆ ಸ್ವಲ್ಪ ಅರೆಮಲೆನಾಡು ಪ್ರದೇಶದಲ್ಲಿ ಯಥೇಚ್ಛವಾಗಿದೆ. ಆದರೆ ಈಗ ಬೇರೆ ಜಿಲ್ಲೆಗಳಿಗೂ ಸಹಿತ ಇದು ವ್ಯಾಪಿಸ್ತಾ ಇದೆ. ತಾವು ಕೇಳಿದಾಗೆ ಕ್ಷೇತ್ರ ಎಷ್ಟಿದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ Directorate of Arecanut and Spices Development Calicut ಇವರ ವರದಿಯ ಪ್ರಕಾರ ಆರು ಲಕ್ಷ ಎಪ್ಪತ್ತೈದು ಸಾವಿರ ಹೆಕ್ಟೇರ್ ಇದೆ. ಉತ್ಪಾದನೆ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ ಟನ್ನಷ್ಟು ಉತ್ಪಾದನೆ ಆಗ್ತಾ ಇದೆ. ಮತ್ತೆ ನಮ್ದು ಕರ್ನಾಟಕದ ಒಟ್ಟು ಅಡಿಕೆ ಕ್ಷೇತ್ರ ತಗೊಂಡ್ರೆ ದೇಶದಲ್ಲಿ ಎಷ್ಟು ಪಾಲಿದೆ? ಒಂದು ಎಪ್ಪತ್ತೈದು ಪರ್ಸೆಂಟ್ ನಮ್ದೇ ಇದೆ ಹೌದು.
ದೇಶದಲ್ಲಿ.
ಮತ್ತೆ ನೀವು ಜಗತ್ತಿನಲ್ಲಿ ತಗೊಂಡ್ರೆ ಭಾರತನೇ ಶೇಕಡ ಐವತ್ತೇಳರಷ್ಟು ನಮ್ಮ ಉತ್ಪಾದನೆ. ಜಗತ್ತಿನ ಒಟ್ಟು ಅಡಿಕೆ ಕ್ಷೇತ್ರ ತಗೊಂಡ್ರೆ ಭಾರತದ ಎಷ್ಟೈತಪ್ಪ ಅಂದ್ರೆ ಐವತ್ತೇಳು ಪರ್ಸೆಂಟ್ನಷ್ಟು ಭಾರತದಲ್ಲಿದೆ. ಅಂದ್ರೆ ಜಗತ್ತಿನಲ್ಲಿ ನಾವೇ ಅತಿ ಹೆಚ್ಚು ಅಡಿಕೆ ಬೆಳೆಯೋರು, ಮತ್ತೆ ಭಾರತದಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಯೋರು ಅಂದ್ರೆ ಮತ್ತೆ ಕರ್ನಾಟಕದವರು. ಮತ್ತೆ ಇನ್ನು F A O ಜಾಗತಿಕ ಆಹಾರ ಮತ್ತು ಕೃಷಿ ಸಂಸ್ಥೆ ಅವರ ಅಧ್ಯಯನದ ಪ್ರಕಾರ ಹತ್ತೊಂಬತ್ ನೂರ ಅರವತ್ತರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಅಂದ್ರೆ ಅರವತ್ತು ವರ್ಷಗಳಲ್ಲಿ ಅಡಿಕೆ ಕ್ಷೇತ್ರ ಮತ್ತು ಉತ್ಪಾದನೆ ಏರುಗತಿಯಲ್ಲೇ ಇದೆ. ಒಂದು ಒಳ್ಳೆಯ ವಿಚಾರ ಏನಪ್ಪಾ ಅಂದ್ರೆ, ಬೇರೆ ಬೆಳೆಗಳಿಗೆ ನೀವು ಹೋಲಿಸ್ಕೊಂಡ್ರೆ ಇದರಲ್ಲಿ ಬೆಲೆ ಸ್ಥಿತ್ಯಂತರ ಅಷ್ಟಾಗ್ತಾ ಇಲ್ಲ. ಹಾಗಾಗಿ ರೈತರು ಇದನ್ನ ಹೆಚ್ಚು ಇಷ್ಟಪಡ್ತಾರೆ. ಒಳ್ಳೆ ಉದಾಹರಣೆ ಕೊಡ್ಬೇಕಂದ್ರೆ ನಿಮ್ಗೆ ಟೊಮ್ಯಾಟೊ.
ಅದು ವೇರಿಯೇಷನ್ ಇದ್ದೇ ಇರುತ್ತೆ.
ಹಾ ಹೌದು, ಈಗ ಬಹಳಷ್ಟು ಪ್ರೊಡಕ್ಷನ್ ಆಯ್ತು, ಉತ್ಪಾದನೆ ಜಾಸ್ತಿ ಆಯ್ತಂದ್ರೆ ಎರಡು ಮೂರು ರೂಪಾಯಿ ಕೆಜಿ ಬರ್ತದೆ. ಉತ್ಪಾದನೆ ತೀರಾ ಕಡಿಮೆ ಆಯ್ತಂದ್ರೆ ಇನ್ನೂರು ರೂಪಾಯಿ ಕೆಜಿ ಹೋಗ್ಬಿಡ್ತದೆ. ಅದೇ ತರನೇ ಈರುಳ್ಳಿದು, ಅದು ಬಿಸಿ ತಟ್ಟುತ್ತೆ ರೈತರಿಗೆ, ನಮ್ಗೆಲ್ಲ ನಮ್ಗೆ ಗ್ರಾಹಕರು ತೊಂದರೆ ಪಡ್ತಾರೆ, ರೈತರು ತೊಂದರೆ ಪಡ್ತಾರೆ.
ಹೌದು ಹೌದು ಹೌದು.
ಇದರಲ್ಲಿ ಬೇಡಿಕೆ ಮತ್ತೆ ಉತ್ಪಾದನೆ ಸಮಸಮನಾಗಿ ಹೋಗ್ತಾ ಇದೆ. ಹಾಗಾಗಿ ಬೆಲೆಯಲ್ಲಿ ಅಷ್ಟು ಸ್ಥಿತ್ಯಂತರಗಳು ಕಾಣಿಸ್ತಾ ಇಲ್ಲ.
ತಾವು ಬೆಲೆ ಸ್ಥಿತ್ಯಂತರ ಅಂತ ಹೇಳಿದ್ರಿ ಸರ್, ಕಾರಣ ಏನು ಅಂತೀರಿ, ಯಾವ ರೀತಿ ಅಂತ ಹೇಳ್ತೀರಿ?
ಹೌದು, ಈಗ ಅಧ್ಯಯನದ ಪ್ರಕಾರ ಶೇಕಡ ಅಡಿಕೆ ಉತ್ಪಾದನೆಯ ಶೇಕಡ ತೊಂಬತ್ತೈದರಷ್ಟು ಇದು ತಿನ್ಲಿಕ್ಕೆ ಹೋಗ್ತದೆ. ಅಡಿಕೆ ತಿನ್ನೋರ ಸಂಖ್ಯೆ ಕಡಿಮೆ ಇಲ್ಲ. ಮತ್ತೆ ಅಡಿಕೆ ಅಲ್ಲದೆ ಅದಕ್ಕೆ ಇನ್ನಿತರ ಉತ್ಪನ್ನಗಳು ತಿನ್ಲಿಕ್ಕೆ, ಮುಖ್ಯವಾಗಿ ತಿನ್ನಕ್ಕೆ ವಿವಿಧ ಈಗ ಸ್ವೀಟ್ ಸುಪಾರಿ ಅಂತಿದೆ, ಸೆಂಟೆಡ್ ಸುಪಾರಿ ಅಂತಿದೆ, ನೇರವಾಗಿ ಅಡಿಕೆಯನ್ನು ತಿಂತೀವಿ. ಅಡಿಕೆ ಅನೇಕ ತರಹದ ಸಂಸ್ಕರಿಸಿದ ಅಡಿಕೆಯಿಂದ ಸಂಸ್ಕರಿಸಿದ ಪದಾರ್ಥಗಳು ಬರ್ತಾ ಇದೆ. ಹಾಗಾಗಿ ಆ ಬೇಡಿಕೆ ಮತ್ತು ಉತ್ಪಾದನೆ ಸಮಸಮನಾಗಿರೋದ್ರಿಂದ ಬೆಲೆಯಲ್ಲಿ ಅಷ್ಟು ವ್ಯತ್ಯಾಸ ಆಗ್ತಿಲ್ಲ. ಆದ್ರೆ ಒಂದು ಆತಂಕದ ವಿಚಾರ ಅಂದ್ರೆ, ಬಹಳಷ್ಟು ಜನ ರೈತರು ಇದನ್ನ ಹೆಚ್ಚು ಪ್ರಮಾಣದಲ್ಲಿ ಬೆಳೆದಾಗ ಮುಂದೆ ತೊಂದರೆ ಆಗೋದು ಸಹಜ.
ಖಂಡಿತ.
ಯಾಕಂದ್ರೆ ಇದು ಹೊರತಲ್ಲ, ಈಗ ನಮ್ದು ಜನಸಂಖ್ಯೆ ಜಾಸ್ತಿ ಆದಂಗೆ ಅಡಿಕೆ ತಿನ್ನೋರು ಜಾಸ್ತಿ ಆಗ್ತದೆ, ಒಪ್ಕೊಳ್ಳೋಣ. ಆದ್ರೆ ಅತಿಯಾದ ಉತ್ಪಾದನೆ ಆದಾಗ ದರ ಕಡಿಮೆ ಆಗೋದು ಸಹಜ. ಹಾಗಾಗಿ ನಾವು ಒಂದು ರೈತರಲ್ಲಿ ವಿನಂತಿ ಏನಂತಂದ್ರೆ, ಹೆಚ್ಚು ಹೆಚ್ಚು ಈಗ ಎರಡು ಎಕರೆ ಇದ್ದವ್ರು ನಾಲ್ಕು ಎಕರೆ, ನಾಲ್ಕು ಇದ್ದವ್ರು ಎಂಟು, ಎಂಟು ಇದ್ದವ್ರು ಹದಿನಾರು ಮಾಡೋದಕ್ಕಿಂತ ಆದಷ್ಟು ಬೇರೆ ಪೂರಕವಾದಂಥ ಬೆಳೆಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ಬೇಕಂತ ನಮ್ಮ ಒಂದು ಅಭಿಪ್ರಾಯ.
ಅಂದರೆ ಅಡಿಕೆ ಬೆಳೀರಿ, ಅದ್ರ ಜೊತೆಗೆ ವಿವಿಧ ಬೆಳೆಗಳನ್ನು ಕೂಡ ಬೆಳೀರಿ ಅಂತ ತಮ್ಮ ಒಂದು ಇದು.
ಹೌದು ಸರ್, ಹೌದು. ಅಂದ್ರೆ ಕೇವಲ ಅಡಿಕೆಗೆ ಅಷ್ಟೇ ಸೀಮಿತ ಆಗಬಾರ್ದು ಅಂತ. ಅಡಿಕೆ ಲಾಭದಾಯಕ ಇದೆ ಒಪ್ಕೊಳ್ಳೋಣ, ಆದ್ರೆ ಅದಷ್ಟಕ್ಕೆ ಮುಂದೆ ಇದೇ ತೆರನಾಗಿ ಬೆಲೆ ಇದ್ರೆ ಸಮಸ್ಯೆ ಇಲ್ಲ, ಬೆಲೆ ಇರದೇ ಇದ್ರೆ ಹಾ.
ಕಷ್ಟ.
ಆಮೇಲೆ ಇವೆಲ್ಲ ಏನಂದ್ರೆ ಬಹುವಾರ್ಷಿಕ ಬೆಳೆಗಳು. ಒಂದು ಸಲ ನೀವು ನಾಟಿ ಮಾಡಿದ್ರೆ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷಗಳವರೆಗೆ ಇಳುವರಿ ಕೊಡ್ತವೆ. ಇನ್ನು ಮಲೆನಾಡಿನಲ್ಲಿ ನಾವೆಲ್ಲ ಕ್ಷೇತ್ರ ಭೇಟಿಗೆ ಹೋದಾಗ ನೋಡಿದ್ವಿ, ಬಹಳ ಹಳೆ ತೋಟಗಳು ಇದ್ದಾವೆ, ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ ತೋಟಗಳು ಇದ್ದಾವೆ. ಹಾಗಾಗಿ ನಾವು ಗಮನಿಸೋದೇನಂತಂದ್ರೆ, ಕೇವಲ ಒಂದೇ ಬೆಳೆಗೆ ನಾವು ಹೆಚ್ಚು ಹೆಚ್ಚು ಆದ್ಯತೆಯನ್ನು ಕೊಟ್ಟು ಅದನ್ನು ಹೆಚ್ಚು ಹೆಚ್ಚು ಕ್ಷೇತ್ರವನ್ನು ಮಾಡುವುದರ ಬದಲಾಗಿ ಉಪ ಬೆಳೆಗಳಿಗೆ, ಇನ್ನಿತರ ಬೆಳೆಗಳಿಗೆ ಮಾರು ಹೋಗುವುದು ಬಹಳ ಒಳ್ಳೆಯ ಕೆಲಸ.
ಸರ್, ತಾವು ಆವಾಗಲೇ ಹೇಳಿದ್ರಿ ಕರ್ನಾಟಕ ಅಂತ. ಕರ್ನಾಟಕವನ್ನು ಹೊರತುಪಡಿಸಿ ವಿವಿಧ ರಾಜ್ಯಗಳಲ್ಲಿ ಹೇಳೋದಾದರೆ ಅಡಿಕೆ ಯಾವ್ಯಾವ ರಾಜ್ಯದಲ್ಲಿ ಬೆಳೀತಾ ಇದ್ದಾರೆ ಅಂತ ತಾವು ಹೇಳೋದು?
ಹಾ, ತಾವು ಕೇಳಿದ ಹಾಗೆ ಕರ್ನಾಟಕ ಅಲ್ಲದೆ ಕೇರಳದಲ್ಲಿ ಬೆಳೀತಾರೆ, ತಮಿಳುನಾಡಿನಲ್ಲಿ ಬೆಳೀತಾ ಇದ್ದಾರೆ, ಇತ್ತೀಚೆಗೆ ಆಂಧ್ರದಲ್ಲಿ ಆರಂಭ ಮಾಡ್ಕೊಂಡಿದ್ದಾರೆ, ತೆಲಂಗಾಣದಲ್ಲಿ ಆರಂಭ ಮಾಡ್ಕೊಂಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಮೊದಲಿಂದನೂ ಇದೆ, ಮತ್ತೆ ಈಶಾನ್ಯ ರಾಜ್ಯಗಳಲ್ಲಿ ಇದೆ, ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಇದೆ. ಈಶಾನ್ಯ ರಾಜ್ಯಗಳಂದ್ರೆ ಅಸ್ಸಾಂ ಇದೆ, ಮಿಜೋರಾಂ, ಮೇಘಾಲಯ, ಅಲ್ಲೆಲ್ಲ ಸ್ವಲ್ಪ ಅಡಿಕೆಯನ್ನು ಬೆಳೀತಿದ್ದಾರೆ, ಮುಖ್ಯವಾಗಿ ಕರ್ನಾಟಕ.
ನೀವು ಭಾರತದಲ್ಲಿ ಕರ್ನಾಟಕ ಮುಖ್ಯ ಅಂತ ಹೇಳಿದ್ರಿ, ಪ್ರಪಂಚದಾದ್ಯಂತ ಹೋಲಿಸ್ಕೊಂಡಾಗ ಭಾರತ ಐವತ್ತು ಪರ್ಸೆಂಟ್ ಇದರಿಂದ ಅಂತ ಹೇಳಿದ್ರಿ ಸರ್.
ಹಾ ಹೌದು. ಹೌದು ಹೌದು.
ಅಂದರೆ ಹೊರದೇಶಕ್ಕೆ ಹೋಲಿಸ್ಕೊಂಡಾಗ ಹೊರದೇಶದಲ್ಲಿ ಇದನ್ನು ಬೆಳೀತಾ ಇಲ್ಲ ಅಂತ ತಾವು ಹೇಳೋದಾ ಸರ್?
ಹಾ ಇಲ್ಲ, ಬೆಳೀತಾ ಇದ್ದಾರೆ. ಅಂದ್ರೆ ಈಗ ನಮ್ಮ ಏಷ್ಯಾದ ಕೆಲ ರಾಷ್ಟ್ರಗಳಲ್ಲಿ ಬೆಳೀತಾರೆ, ಮುಖ್ಯವಾಗಿ ಚೀನಾದಲ್ಲಿ ಬೆಳೀತಾರೆ, ಬಾಂಗ್ಲಾದೇಶದಲ್ಲಿ ಬೆಳೀತಾರೆ, Indonesia, Thailand, Malaysia, Myanmar, Sri Lanka, Nepal, ಹೀಗೆ ಅನೇಕ ರಾಷ್ಟ್ರಗಳಲ್ಲಿಯೂ ಸಹಿತ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಹೆಚ್ಚು ಕಡಿಮೆ ನಮ್ಮ ಏಷ್ಯನ್ ರಾಷ್ಟ್ರಗಳೇನಿದ್ದಾವಲ್ಲ, ಸೌತ್ ಈಸ್ಟ್ ಏಷ್ಯನ್ ರಾಷ್ಟ್ರಗಳಂತ ಹೇಳ್ತೀವಿ, ಅಲ್ಲೆಲ್ಲ ಸ್ವಲ್ಪ ಅಡಿಕೆಯ ಕೃಷಿ ಇದೆ.
ಜೊತೆಗೆ ಯಾವಾಗಲೇ ಆರೋಗ್ಯಪೂರ್ವಕವಾಗಿ ಅಡಿಕೆ ಅಂತ ಹೇಳಿದ್ರಿ ಸರ್. ಈ ಒಂದು ಅಡಿಕೆಯಲ್ಲಿ ಪೋಷಕಾಂಶಗಳು ಬೇಕೇ ಆಗುತ್ತೆ ಅಂತಂದ್ರೆ ಎಷ್ಟು ಪ್ರಮಾಣದ ಪೋಷಕಾಂಶಗಳನ್ನು ತಾವು ಹೇಳ್ತಕ್ಕಂಥದ್ದು ಸರ್?
ಹೌದು ಸರ್, ಹೌದು. ಹಾ ನೋಡಿ, ಇದು ನಾನು ಮೊದಲೇ ತಿಳಿಸಿದ ಹಾಗೆ ಅನೇಕ ಗ್ರಂಥಗಳಲ್ಲಿ ಇದರ ಆಯುರ್ವೇದೀಯ ಗುಣಗಳು ಉಲ್ಲೇಖ ಆಗಿದೆ. ಮತ್ತು ನಾವು ಚಿಕ್ಕಂದಿನಿಂದಲೂ ಅಡಿಕೆ ತಿನ್ನುವುದನ್ನು ಗಮನಿಸಿದ್ವಿ. ಇದನ್ನ ನೀವು ಹೇಳಿದ ಹಾಗೆ ಇದು ಆರೋಗ್ಯ ದೃಷ್ಟಿಯಿಂದ ಅನಾಲಿಸಿಸ್ ಮಾಡಿದರೆ, ಆರೋಗ್ಯ ದೃಷ್ಟಿಯಿಂದ ಇದನ್ನ ಒಂದು ತುಲನಾತ್ಮಕ ಅಧ್ಯಯನವನ್ನು ಮಾಡಿದಾಗ ಒಂದು ನೂರು ಗ್ರಾಮ್ ಅಡಿಕೆಗೆ ಎಷ್ಟು ಪ್ರೋಟೀನ್ ಇರ್ಬೋದು ನೀವು ಕೇಳ್ತಾ ಇರೋದು ಅಲ್ವಾ, ಎಷ್ಟು ಪ್ರೋಟೀನ್ ಬರ್ತದೆ, ಎಷ್ಟು ಕಾರ್ಬೋಹೈಡ್ರೇಟ್ ಇರ್ಬೋದು, ವಿಟಮಿನ್ಸ್ ಎಷ್ಟು ಇರ್ಬೋದು, ಈ ಥರನಾಗಿ ನೀವು ನೋಡಿ ಒಂದು ನೂರು ಗ್ರಾಮ್ ನಾವು ಲೆಕ್ಕಾಚಾರಕ್ಕೆ ತೆಗೆದುಕೊಂಡ್ರೆ ಪ್ರೋಟೀನ್ ಒಂದು ಫೋರ್ ಪಾಯಿಂಟ್ ಟೂ ಅಂದ್ರೆ ನಾಲ್ಕು ದಶಾಂಶ ಎರಡು ಪರ್ಸೆಂಟ್ನಷ್ಟು ಪ್ರೋಟೀನ್ ಇರ್ತದೆ.
ಹ್ಞೂ ಹೌದು ಸರ್,
ಕಾರ್ಬೋಹೈಡ್ರೇಟ್ ಶರ್ಕರ ಅಂತ ಹೇಳ್ತೀವಿ ನಲವತ್ತಾರು ಪರ್ಸೆಂಟ್ನಷ್ಟು ಇರ್ತದೆ. ಕೊಬ್ಬಿನ ಅಂಶ ಎಂಟರಿಂದ ಹನ್ನೆರಡು ಪರ್ಸೆಂಟ್ನಷ್ಟು ಫ್ಯಾಟ್ ಕಂಟೆಂಟ್ ಇರ್ತದೆ. ಅರೆಕೊಲಿನ್ ಬಹಳ ಮುಖ್ಯವಾದದ್ದು, ಇದು ಜೀರೋ ಪಾಯಿಂಟ್ ಜೀರೋ ಏಟ್ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರ್ತದೆ. ಮತ್ತು ಪಾಲಿಫಿನಾಲ್ಸ್ ಒಂದು ಸೆವೆಂಟಿ ನೈನ್ ಅಂದ್ರೆ ಎಪ್ಪತ್ತೊಂಬತ್ತು ಮಿಲಿಗ್ರಾಮ್ನಷ್ಟು ಪಾಲಿಫಿನಾಲ್ಸ್ ಒಂದು ನೂರು ಗ್ರಾಮ್ ಅಡಿಕೆಗೆ ಇರ್ತದೆ. ಮತ್ತೆ ಟ್ಯಾನಿನ್, ಇದರಲ್ಲಿ ಟ್ಯಾನಿನ್ ಒಂದು ಮುಖ್ಯವಾದಂಥ ಅಂಶ, ಟ್ಯಾನಿನ್ ಒಂದು ಮೂರುವರೆ ಪರ್ಸೆಂಟ್ನಷ್ಟು ಟ್ಯಾನಿನ್ ಇರ್ತದೆ. ಮತ್ತೆ ಪೊಟ್ಯಾಶ್ ಪಾಯಿಂಟ್ ಫೋರ್ ಪರ್ಸೆಂಟ್, ನೂರು ಗ್ರಾಮಿಗೆ ಪಾಯಿಂಟ್ ಫೋರ್ ಪರ್ಸೆಂಟ್ನಷ್ಟು ಪೊಟ್ಯಾಶ್ ಇರ್ತದೆ. ರಂಜಕ ಪಾಯಿಂಟ್ ಒನ್ ಸಿಕ್ಸ್ ಪರ್ಸೆಂಟ್ನಷ್ಟು ರಂಜಕ ಇರ್ತದೆ. Magnesium zero point zero five ಪರ್ಸೆಂಟ್ನಷ್ಟು ಮೆಗ್ನೀಸಿಯಮ್. ಈ ಸತು ಅದನ್ನು ಪಿ ಪಿ ಎಮ್ ಅಲ್ಲಿ ಹೇಳ್ತೀವಿ. ಪಿ ಪಿ ಎಮ್ ಅಂದರೆ ಸಹಜವಾಗಿ ನಾವು ರೈತರಿಗೆ ತಿಳಿಸ್ಕೊಡ್ಬೇಕಂದ್ರೆ ಒಂದು ಲೀಟರ್ ನೀರಿನೊಳಗೆ ಒಂದು ಗ್ರಾಮ್ ಹಾಕಿದ್ರೆ ಒಂದು ಸಾವಿರ ಪಿ ಪಿ ಎಂ ಬರ್ತದೆ. ಅಂದ್ರೆ ಇವರಿಗೆ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದೀನಿ.
ತಿಳಿಸ್ಲಿಕ್ಕೆ ಸರ್. ಹ್ಞೂ
ಈಗ ಸತು ಒಂದು ಎಂಟು ಪಿ ಪಿ ಎಮ್ನಷ್ಟು ಇರ್ತದೆ ನೂರು ಗ್ರಾಮ್ನಲ್ಲಿ. ಅದೇ ಥರನೇ ಕಬ್ಬಿಣ ತೊಂಬತ್ತೊಂದರಿಂದ ತೊಂಬತ್ತೆರಡು ಪಿ ಪಿ ಎಮ್ನಷ್ಟು ಇರ್ತದೆ. ಮ್ಯಾಂಗನೀಸ್ ಒಂದು ಎಂಟರಿಂದ ಒಂಬತ್ತು ಪಿ ಪಿ ಎಮ್ನಷ್ಟು ಇರ್ತದೆ. ಬೋರಾನ್ ಒಂದು ಹನ್ನೆರಡು ಪಿ ಪಿ ಎಮ್ನಷ್ಟು ಬೋರಾನ್ ಇರ್ತದೆ. ಒಟ್ಟಿನಲ್ಲಿ ಹೇಳೋದಾದರೆ ಇದು ಒಂದು ಪೋಷಕಾಂಶಗಳ ಆಗರ. ನಾವು ಈಗ ಹಳ್ಳಿಗಳಲ್ಲಿ ನಾವು ನೋಡ್ತೀವಿ, ರೈತರು ಬೆಳಗ್ಗೆ ಒಂದ್ಸಲ ತಾಂಬೂಲ ಹಾಕ್ತಾರೆ, ಮತ್ತೆ ತಿಂಡಿ ಆದಮೇಲೆ ಒಂದ್ಸಲ ಹಾಕ್ತಾರೆ, ಮತ್ತೆ ಮಧ್ಯಾಹ್ನ ಊಟ ಆದ ನಂತರ ಒಂದ್ಸಲ ಹಾಕ್ತಾರೆ, ರಾತ್ರಿ ಒಂದ್ಸಲ, ಈಗ ಒಂದು ನಾಲ್ಕೈದು ಸಲ ಹಾಕ್ತಾರೆ.
ಎರಡಕ್ಕೆ ಹಾಕ್ಕೊತಾರೆ.
ಆದರೂ ಏನು ಸಮಸ್ಯೆ ಇಲ್ಲ, ಅವರು ಹಲ್ಲನ್ನು ಗಟ್ಟಿ ಇರ್ತವೆ. ರೈತರಲ್ಲಿ ನೋಡಿದಾಗ ಬಹಳಷ್ಟು ಅಡಿಕೆಯನ್ನ ತಿಂದ್ಬಿಟ್ಟು ಸದೃಢವಾಗಿರೋರನ್ನ ನಾವು ಅನೇಕ ವರ್ಷಗಳಿಂದ ನೋಡ್ತಾ ಇದ್ದೀವಿ.
ಎರಡು ಎಕರೆ ಇರ್ತಕ್ಕಂಥವ್ರು ನಾಲ್ಕು ಎಕರೆ, ನಾಲ್ಕವ್ರು ಎಂಟು, ಹದಿನಾರು ಈ ಥರ ಹೇಳಿದ್ರಿ. ಇತ್ತೀಚಿನ ದಿನಗಳಲ್ಲಿ ರೈತರು ಯಾಕೆ ಇದಕ್ಕಿಷ್ಟು ಮಾರು ಹೋಗಿ ಅದನ್ನು ಬೆಳಿಲಿಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಅಂತ ತಾವು?
ಹಾ ಒಳ್ಳೆ ಪ್ರಶ್ನೆ ಅದು. ಪ್ರಸ್ತುತ ಹಂಗಾಮಿನಲ್ಲಿ ಯಾಕೆ ಇಷ್ಟು ಅಡಿಕೆಯಿಂದ ಬಿದ್ದುಬಿಟ್ಟಿದ್ದಾರೆ ರೈತರಂತ. ಒಂದು, ನಾನು ಈಗ ತಾನೇ ಹೇಳಿದ ಹಾಗೆ ಬೆಲೆ ಸ್ಥಿತ್ಯಂತರವಾಗಿದೆ, ಹೌದಾ? ಅದು ಬಹಳ ಮುಖ್ಯ. ಯಾಕಂದ್ರೆ ನಾವು ಕೇಳೋದೇ ದುಡ್ಡು. ಈಗ ಒಂದ್ ಎಕರೆ ಹಾಕಿದ್ರೆ ಎಷ್ಟು ಬಂತು, ಎರಡು ಎಕರೆ ಹಾಕಿದ್ರೆ ಎಷ್ಟು ಬಂತು ಅಂತ ಕೇಳ್ತಾರೆ. ಹಾಗಾಗಿ ದುಡ್ಡು ಬಹಳ ಮುಖ್ಯ. ಎರಡನೇದು, ಕೂಲಿ ಕಾರ್ಮಿಕರ ಸಮಸ್ಯೆ ಇದರಲ್ಲಿ ಅಷ್ಟಾಗೋದಿಲ್ಲ. ಯಾಕಂದ್ರೆ ಕೂಲಿ ಕಾರ್ಮಿಕರು ಯಾವಾಗ್ಲೂ ಬೇಕಾಗೋದಿಲ್ಲ ಇದರಲ್ಲಿ. ಒಂದು ಸಿಂಪರಣೆ ಮಾಡಕ್ ಬೇಕಾಗ್ತದೆ, ಎರಡನೇದು ಕೊಯ್ಲು ಮಾಡುವಾಗ ಸ್ವಲ್ಪ ಕಳೆ ನಿರ್ವಹಣೆ. ಬೇರೆ ಬೆಳೆಗಳಿಗೆ ಹೋಲಿಸಿಕೊಂಡಾಗ ಅಡಿಕೆಯಲ್ಲಿ ಎರಡು ಮೂರು ಸಲ ಮುಗಿದೋಗ್ಬಿಡ್ತದೆ. ಹಾಗಾಗಿ ಕೂಲಿ ಕಾರ್ಮಿಕರು ನಿರ್ದಿಷ್ಟ ಸಮಯದಲ್ಲಿ ಜಾಸ್ತಿ ಬೇಕಾಗ್ತದೆ. ಮತ್ತೆ ಈ ಒಂದು ವಸ್ತುವನ್ನ ನೀವು ಹೆಚ್ಚು ಕಾಲ ದಾಸ್ತಾನು ಮಾಡಿಡ್ಬೋದು. ಬೇರೆ ಬೆಳೆಗಳನ್ನ ಅಷ್ಟು ದಾಸ್ತಾನು ಮಾಡಿ ಇಡ್ಲಿಕ್ಕಾಗಲ್ಲ. ಅಡಿಕೆಯನ್ನ ಸರಿಯಾಗಿ ಒಣಗಿಸಿದ್ದಾದ್ರೆ ಅದರದ್ದು ಮಾಯ್ಶ್ಚರ್ ಪರ್ಸೆಂಟ್ ಅಂತ ಹೇಳ್ತಾರೆ, ಅಂದ್ರೆ ಅದರಲ್ಲಿ ಇರುವಂತ ನೀರಿನ ಮಟ್ಟ ಒಂದು nine percent to ten percent, ಒಂಬತ್ತರಿಂದ ಹತ್ತು ಪರ್ಸೆಂಟ್ ಅಷ್ಟಿದ್ರೆ ನೀವು ಸರಿಯಾಗಿ ಅದನ್ನ ನಿರ್ವಹಣೆ ಮಾಡಿಕೊಂಡು ಇಟ್ಕೋಬಹುದು. ಒಂದು ವರ್ಷ, ಎರಡು ವರ್ಷ, ಕೆಲವು ರೈತರು ಮೂರು ವರ್ಷ ಇಟ್ಟಿದ್ದನ್ನು ನಾನು ನೋಡಿದ್ದೀನಿ. ಅಂದ್ರೆ ಏನು ಅದರಲ್ಲಿ ಸಮಸ್ಯೆ ಆಗೋದಿಲ್ಲ. ಇದನ್ನ ಬೇರೆ ಬೆಳೆಗಳಲ್ಲಿ ನೀವು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಇನ್ನೊಂದು ಮುಖ್ಯ ವಿಚಾರ ಅಂದ್ರೆ ಇದರಲ್ಲಿ ಬಲವಾದ ಮಾರುಕಟ್ಟೆ ವ್ಯವಸ್ಥೆ ಸಹಕಾರಿ ಸಂಘಗಳಿದ್ದಾವೆ. ಈಗ ನೋಡಿ, ಮ್ಯಾಮ್ಕೋಸ್ ಇದೆ, ತುಮ್ಕೋಸ್ ಇದೆ, ಆಪ್ಸ್ಕೋಸ್ ಇದೆ, ಕ್ಯಾಂಪ್ಕೋ ಇದೆ. ಇದಲ್ಲದೆ ಅನೇಕ ಸಣ್ಣ ಸಣ್ಣ ಸಹಕಾರಿ ಸಂಘಗಳು, ಪ್ರಥಮ ಪತ್ತಿನ ಸಹಕಾರಿ ಸಂಘಗಳು ಸಹಿತ ಅಡಿಕೆ ವ್ಯವಹಾರವನ್ನು ಮಾಡ್ತವೆ. ಹಾಗಾಗಿ ಒಂದು ಅಶ್ಯೂರ್ಡ್ ಮಾರ್ಕೆಟ್ ಅಂತ ಹೇಳ್ತೇವಲ್ಲ, ಒಂದು ಪಕ್ಕಾ ಮಾರ್ಕೆಟ್ ಇದಕ್ಕೆ ಇದೆಯಪ್ಪ ಅಂತ ರೈತರಲ್ಲಿ ಭಾವನೆ ಇದೆ. ಹಾಗಾಗಿ ರೈತರು ಈ ಒಂದು ವ್ಯವಸ್ಥೆಯನ್ನೆಲ್ಲ ಗಮನಿಸ್ಬಿಟ್ಟು ಅವರು ಈ ಅಡಿಕೆ ಹಾಕೋದು ಮತ್ತೆ ಕಳುವಾಗಲ್ಲ, ಕಡಿಮೆ, ತೀರ ಕಡಿಮೆ. ಯಾಕಂದ್ರೆ ಕೊಯ್ಲು ಮಾಡೋದು ಎತ್ತರದ ಮರ, ಕೊಯ್ಲು ಮಾಡೋದು ಕಷ್ಟ. ಇವೆಲ್ಲ ಕಾರಣಗಳಿಂದ ರೈತರು ಹೆಚ್ಚು ಅಡಿಕೆಯನ್ನು ಬೆಳಿಬೇಕಂತ ಇಷ್ಟಪಡ್ತಾ ಇದ್ದಾರೆ.
ಒಳ್ಳೆಯದು ಸರ್, ತಾವು ಇದುವರೆಗೂ ಅಡಿಕೆಯ ತಾಂತ್ರಿಕ ಮಾಹಿತಿಯನ್ನು ಸಾಕಷ್ಟು ಪ್ರಮಾಣದಲ್ಲಿ ಕೊಟ್ಟಿದ್ದೀರಿ. ಇದರ ಮುಂದುವರಿದ ಭಾಗವಾಗಿ ಮಣ್ಣು ಹಾಗೂ ಹವಾಗುಣ ಈ ಕುರಿತ ಚರ್ಚೆಯನ್ನು ಮುಂದಿನ ವಾರ ಪುನಃ ಮಾಡೋಣ ಸರ್. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್ ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಇವರನ್ನು ಸಂದರ್ಶಿಸಿ ಕಾರ್ಯಕ್ರಮವನ್ನು ನಿರ್ಮಿಸಿದವರು ಮಹೇಶ್ ಹೆಚ್ಎಂ, ಪ್ರಸ್ತುತಿ ಎಸ್ಆರ್ ಭಟ್. ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ನಿರ್ಮಾಣವಾದ ಈ ಕಾರ್ಯಕ್ರಮ ಮಡಿಕೇರಿ, ಹಾಸನ, ಮಂಗಳೂರು ಹಾಗೂ ಚಿತ್ರದುರ್ಗ ಕೇಂದ್ರಗಳಿಂದ ಪ್ರಸಾರವಾಯಿತು.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ.